ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವುದೇ ತರ ಇಂಟ್ರೊಡಕ್ಷನ್ ಕೊಡಕ್ ಹೋಗಲ್ಲ. ತಮ್ಲೈನ ನೋಡಿ ನೀವೆಲ್ಲ ತಿಳ್ಕೊಂಡಿರ್ತೀರಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಈ ಶಿವ ಪಾರ್ವತಿ ಒಂದು ಧರ್ಮ ಇರುವಂತ ಜಾಗನ ಹುಡುಕ್ತಾ ಇದ್ದಾಗ ಧರ್ಮಸ್ಥಳ ಇರೋ ಜಾಗದಲ್ಲಿ ಒಂದ್ ನದಿ ಇದೆಯಲ್ಲ, ನೇತ್ರಾವತಿ ಅಂತ, ಆ ನದಿಲಿ ಒಂದು ಹಸುನು ಮತ್ತೆ ಒಂದು ಹುಲಿನೂ ನೀರ್ ಕುಡಿತಿತ್ತಂತೆ. ಆ ಜಾಗನೇ ಧರ್ಮವಾದ ಸ್ಥಳ ಅಂತ ಹೇಳ್ಬಿಟ್ಟು ಶಿವ ಪಾರ್ವತಿ ಅಲ್ಲಿ ನೆಲೆಸಿರುವಂತ ಜಾಗ. ಸೊ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೀನಿ. ಖುಷಿಯಾದಾಗ ನಾನು ಹೋಗುವಂತ ಜಾಗನೇ ಧರ್ಮಸ್ಥಳ. ಆ ಜಾಗಕ್ಕೆ ಹೋದ್ರೆ ನನ್ಗೇನೋ ಒಂಥರ ಮನ್ಸಿಗೆ ತೃಪ್ತಿ ಆಗುವಂತ ಜಾಗ ಅದು. ನಾನು ಒಂದು ವರ್ಷಕ್ಕೆ ಇಲ್ಲ ಅಂತ ಹೇಳಿದ್ರೆ ಒಂದ್ 3 ಸರಿ 4 ಸರಿ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡ್ತೀನಿ. ಸೊ ಇವಾಗ ಸಮೀರ್ ಅವರು ವಿಡಿಯೋ ಮಾಡಿರೋದು ನೀವೆಲ್ಲರೂ ನೋಡಿರ್ತೀರಾ. ಈಗ ಭಕ್ತಿ ಇರ್ಲಿ, ಅದು ದೇವ್ರ ಮೇಲೆ ಇರ್ಲಿ, ವ್ಯಕ್ತಿ ಮೇಲೆ ಬೇಡ ಅಂತ ತುಂಬಾ ಜನ ಕಮೆಂಟ್ ಆಗ್ತಾ ಇದ್ದಾರೆ. ನನ್ಗನ್ಸಿರೋ ಪ್ರಕಾರ ಈ ಕೇಸ್ನ ಇಲ್ಲಿವರೆಗೂ ನಡ್ಸ್ಕೊಂಡ್ ಬರ್ತಾ ಇರೋದು ಅಂದ್ರೆ ಸಾಕ್ಷಿ ನಾಶ ಎಲ್ಲ ಮಾಡಿರೋದು ಗೌಡ್ರೆ ಆಗಿರ್ಬೋದು, ಬಟ್ ನ್ಯಾಯದ ಪರ ನಿಂತ್ಕೊಂಡಿರೋದು ಧರ್ಮಸ್ಥಳ ಮಂಜುನಾಥ ಸ್ವಾಮಿನೇ. ಅವರು ಇಲ್ಲ ಯಾರು ನೋಡಲ್ಲ, ನಾವು ಮಾಡೋದ್ ತಪ್ಪಲ್ಲ, ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೋಬೋದು. ಮೇಲೆ ಒಬ್ಬ ನೋಡ್ತಾ ಇರ್ತಾನಲ್ವಾ, ಆ ದೇವ್ರೇ ಇಲ್ಲಿವರೆಗೂ ಸಾಕ್ಷಿ ಕ್ಲೋಸ್ ಮಾಡ್ಬೋದಿತ್ತಲ್ಲ. ಇವಾಗ ಎಷ್ಟೋ ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ತಪ್ಪು ಮಾಡ್ಬಿಟ್ಟು ಕೇಸ್ನ ಕ್ಲೋಸ್ ಮಾಡಿರ್ಬೋದು. ಬಟ್ ಧರ್ಮ ಇರುವಂತ ಜಾಗದಲ್ಲಿ ಅವ್ರು ಅಪರಾಧ ಮಾಡ್ಬಿಟ್ಟು ಇಲ್ಲ ನಾವು ಮಾಡಿಲ್ಲ ಅಂತ ಹೇಳಿದ್ರೆ ದೇವ್ರು ಬಿಟ್ಬಿಡ್ತಾರ? ಬಿಡಲ್ಲ. ಮೇಲೆ ಒಬ್ಬ ನೋಡ್ತಾ ಇರ್ತಾನೆ. ಸೊ ಅದಕ್ಕೆ 12 ವರ್ಷ ಹಿಂದೆ ನಡೆದಿರೋ ಅಂತ ಘಟನೆಗೆ ಇಲ್ಲಿವರೆಗೂ ಕೇಸ್ ನಡ್ಕೊಂಡ್ ಬರ್ತಿದೆ. ಇವಾಗ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. ಸಮೀರ್ ಅವರು ಪಿನ್ ಟು ಪಿನ್ ಅವ್ರೇನೇನ್ ಮಾಡಿದ್ದಾರೆ ಎಲ್ಲಾನು ವಿಡಿಯೋ ಮುಖಾಂತರ ತೋರ್ಸಿದ್ದಾರೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಒಂದ್ಸರಿ ಹೋಗ್ಬಿಟ್ಟು ನೋಡಿ. ನಾನು ಧರ್ಮಸ್ಥಳಕ್ಕೆ ಹೋಗ್ಬೇಡಿ, ಅಲ್ಲಿ ಹೋಗ್ಬೇಡಿ, ಇಲ್ಲಿ ಹೋಗ್ಬೇಡಿ ಅಂತ ಏನ್ ಹೇಳ್ತಾ ಇಲ್ಲ. ನಾನು ಕೂಡ ಮಂಜುನಾಥ ಸ್ವಾಮಿನ ನಂಬ್ತೀನಿ. ಸೊ ನನ್ನ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಆಗಿದ್ರೇನು ಅದಕ್ಕೆ ಮಂಜುನಾಥ ಸ್ವಾಮಿನೇ ಕಾರಣ. ಬಟ್ ಅಲ್ಲಿ ಇರೋಂತ ವ್ಯಕ್ತಿಗಳು ದೇವ್ರ ಹೆಸರು ಹೇಳ್ಕೊಂಡು ಯಾವ ತರ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ನನ್ಗಿರೋ ಒಂದೇ ಒಂದ್ ಪ್ರಶ್ನೆ, ಅವ್ರು ಮಾಡಿಲ್ಲ ತಾನೆ ಆ ಕೇಸ್ಗೆ ನ್ಯಾಯನ? ಅಂದ್ರೆ ಅವ್ರೂರಲ್ಲೇ ನಡೆದಿರೋದಲ್ವಾ, ಅಲ್ಲಿ ಊರಿನ ಗೌಡ್ರೆ ದೊಡ್ಡೋರಲ್ವಾ, ಆ ಹುಡ್ಗಿಗೆ ನ್ಯಾಯ ಕೊಡ್ಸೋದಾಗ್ಲಿ ಏನಾದ್ರು ಮಾಡ್ಬೇಕಲ್ವಾ, ಏನಕ್ಕೆ ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಸೊ ಸಮೀರ್ ಅವ್ರಿಗೆ ನಾವೆಲ್ಲ ಬೆಂಬಲ ಕೊಡ್ತೀರಿ. ಅವರು ಆಲ್ರೆಡಿ ಇನ್ನೊಂದು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡಿ ಹಾಕಿದ್ದಾರೆ, ಈ ತರ ಬೆದರಿಕೆ ಕರೆ ಬರ್ತಾ ಇದೆ, ಮತ್ತೆ ಯಾವ ಕ್ಷಣದಲ್ಲಾದ್ರೂ ವಿಡಿಯೋ ಡಿಲೀಟ್ ಆಗ್ಬೋದು ಅಂತ. ಸೊ ಅವ್ರ ಜೊತೆ ನಾವು ಇರ್ತೀರಿ. ತುಂಬಾ ಜನ ಇನ್ನೊಂದು ಹೇಳ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಮಾತಾಡ್ಬಿಡ್ತೀರಾ, ಸ್ಟೇಟಸ್ ಹಾಕ್ಬಿಡ್ತೀರಾ ಅಂತ. ನಾವು ಕೂಡ ಫೀಲ್ಡ್ಗೆ ಇಳಿದ್ಬಿಟ್ಟು ಹೋರಾಟ ಮಾಡಕ್ಕೂ ರೆಡಿ ಇದ್ದೀವಿ. ಈ ಕೇಸ್ ಬಗ್ಗೆ ಗೌರ್ಮೆಂಟ್ಗೂ ಗೊತ್ತು ಏನ್ ನಡೀತಾ ಇದೆ. ಮತ್ತೆ ಜಡ್ಜ್ಮೆಂಟ್ ಕಾಪಿನಲ್ಲಿ ಜಡ್ಜು ಕೂಡ ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ, ಎಲ್ಲ ಸಾಕ್ಷಿ ನಾಶನ ಮಾಡಿದ್ದಾರೆ, ಮತ್ತೆ ಡಾಕ್ಟರ್ ಆಗಿರ್ಬೋದು, ಪೊಲೀಸರ್ ಆಗಿರ್ಬೋದು, ಎಲ್ಲ ಮಾಡಿದ್ದಾರೆ. ಇದು ಗೌರ್ಮೆಂಟ್ಗೂ ಗೊತ್ತು. ಗೌರ್ಮೆಂಟ್ ಅವ್ರಿಗೆ ಏನಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ? ಎಲ್ಲಾ ಟೈಮಲ್ಲೂ ಗೌರ್ಮೆಂಟ್ ಅವ್ರು ಮಾಡೋದೇನ್ ಗೊತ್ತಾ, ಏನಾದ್ರು ಯಾರಿಗಾದ್ರೂ ರೇಪ್ ಆದ್ರೆ ಹೋರಾಟ ಮಾಡಕ್ ಹೋದ್ರೆ ಆ ತರ ಹೋರಾಟ ಮಾಡಕ್ ಹೋಗ್ಬಾರ್ದು, ಅಂದ್ರೆ ಸಂಘಟನೆಗಳು ಹೋರಾಟ ಮಾಡಬಾರ್ದು. ಪ್ರತಿಧ್ವನಿ ಎತ್ತುತ್ತಾರಲ್ಲ ಅವ್ರ ಬಗ್ಗೆ ಕೇಸ್ ಹಾಕ್ಬಿಟ್ಟು ನೋಟಿಸ್ ಕೊಟ್ಬಿಡೋದು, ಅವ್ರೇನು ಮಾತಾಡ್ಬಾರ್ದು ಆ ಕೇಸ್ ಬಗ್ಗೆ ಅಂತ. ಸೌಜನ್ಯ ಕೇಸಲ್ಲೂ ಕೂಡ ಇದೇ ಆಗಿದೆ. ಇವ್ರು ಯಾರೋ ಊರಿನ ಗೌಡ್ರು ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇ ಆರ್ಡರ್ ಕೂಡ ತಂದಿದ್ದಾರೆ, ಅವ್ರ ಬಗ್ಗೆ ಏನು ಮಾತಾಡಬಾರ್ದು, ಅವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಕೇಸ್ ಕೂಡ ಆಗುತ್ತೆ, ವಿಡಿಯೋ ಡಿಲೀಟ್ ಕೂಡ ಆಗುತ್ತೆ, ಅವ್ರ ಜೀವನನೇ ನಾಶ ಮಾಡ್ಬಿಡೋ ಲೆವೆಲ್ಗೆ ಒಂದ್ ಸ್ಟೇ ಆರ್ಡರ್. ಮತ್ತೆ ಆಲ್ರೆಡಿ ಸಮೀರ್ ಅವ್ರು ಹೇಳಿರೋ ತರ ಆ ತರ ಎಲ್ಲ ಮಾಡೋ ಕೆಪಾಸಿಟಿ ಅವ್ರಿಗಿದೆ. ಗೌರ್ಮೆಂಟ್ ಅವರು ಈ ಕೇಸ್ನ ನೋಡ್ತಾ ಇದ್ದಾರೆ, ಇಷ್ಟು ವರ್ಷ ಆಗಿದೆ. ಪಾಪ ನಾನು ಏನಕ್ಕೆ ಫೇಮಸ್ ಆಗ್ಬೇಕು ಅದಕ್ಕೆ ಇದಕ್ಕೆ ಅಂತ ಇದ್ ಮಾಡ್ತಾ ಇಲ್ಲ. ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಹುಡ್ಗಿನ ಯಾವ ರೀತಿ ರೇಪ್ ಮಾಡ್ಬಿಟ್ಟು ಕೊಲೆ ಮಾಡಿದ್ದಾರೆ ಒಂದ್ಸರಿ ಆ ಸಮೀರ್ ಅವರು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡಿ. ನಿಮ್ಗೇನಾದ್ರು ಡೌಟ್ ಇದ್ರೂನು ಥರ್ಡ್ I ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಆ ಚಾನಲ್ಗೆ ಹೋಗಿ ನೋಡಿ, ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೋಷಿಯಲ್ ಮೀಡಿಯಾದಲ್ಲಿ ನಾವು ಧ್ವನಿ ಎತ್ತಿರ್ಬೋದು, ಫೀಲ್ಡ್ ಇಳಿಯೋದಕ್ಕೂ ರೆಡಿ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕಲ್ವಾ? ಅಕಸ್ಮಾತ್ ಆಗಿಲ್ಲ ಅಂದ್ರೂ ಮೇಲೆ ದೇವ್ರು ನೋಡ್ತಾ ಇದ್ದಾನೆ, ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಇಷ್ಟು ವರ್ಷ ನಡೀತಾ ಇದೆ ಅಂತ ಕೇಸ್ ಅಂತ ಹೇಳಿದ್ರೆ ಮಂಜುನಾಥ ಸ್ವಾಮಿ ಇದಕ್ಕೆ ನ್ಯಾಯ ಒದಗಿಸೇ ಒದಗಿಸ್ತಾರೆ ಅಂತ ನನ್ನ ಅಭಿಪ್ರಾಯ.